ಇವತ್ತು ನಾವು ನಮ್ಮ ರಾಜಾಪುರ ಮಾವಿನ ಮರಿ ತೋಟದ ಇಲ್ಲಿ ಸಿರ್ಸೈಲ್ ಕಟ್ಟಿಕಾರ್ ಎಂಬ ತೋಟದಲ್ಲಿದ್ದೀವಿ. ಇಲ್ಲೆಲ್ಲ ಕೂಡ ಇವತ್ತ ಸೈಲೇಜ್ ಏನ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರ ಇಲ್ಲಿ ಅವ್ರೇನ ಇದನ್ನ ಬಿಸ್ನೆಸ್ ಮಾಡ್ಬೇಕಂತೇಳಿ ಅಲ್ಲ, ಈ ಭಾಗದ ರೈತರಿಗೆ, ಸುತ್ತಮುತ್ತ ಹಳ್ಳಿ ರೈತರಿಗೆ ಸೈಲೇಜ್ ದಿಂದ ದನಕರುಗಳಿಗೆ, ಕುರಿಗಳಿಗೆ, ಆಡುಗಳಿಗೆ ಇವಕ್ಕೆಲ್ಲ ಕೂಡ ಹೆಚ್ಚಿನ ಒಂದು ಪ್ರೋಟೀನ್ ಮೇವು ಸಿಗಲಿ ಅಂತೇಳಿ ಇವತ್ತ ಸೈಲೇಜ್ ಏನ್ ಮಾಡತ್ತಾರೋ. ಬಹಳ ಒಳ್ಳೆ ಚೆನ್ನಾಗಿ ಸೈಲೇಜ್ ಅನ್ ರೆಡಿ ಮಾಡಿ ಇವತ್ತ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಅವರ ಬಹಳ ಒಳ್ಳೆ ರೀತಿ ಒಳಗೆ ಇದನ್ನೆಲ್ಲ ಸ್ಟಾ- ಈಗಾಗಲೇ ಸ್ಟಾಕ್ ಯಾವಾಗಲೂ ತಮಗ ಅತಿ ಕಡಿಮೆ ರೇಟ್ದಾಗ ಇವತ್ತು. ಯಾಕಂದ್ರೆ ಇವರು ಕೂಡ ರೈತರ ಮಗ ಇರುವುದ್ರಿಂದ ಆ, ಈ ರೈತರಿಗೆ ಅನುಕೂಲ ಆಗ್ಲಿ. ಯಾಕಂದ್ರ ಸಾಕಷ್ಟು ಜಾನುವಾರುಗಳು ತೊಂದರೆ ಇರ್ತೈತಿ. ಇವತ್ತು ತಾವೆಲ್ಲರೂ ಯಾವಾಗ ಬೇಕಾದಾಗ ತಮಗ ಇಲ್ಲಿ ಸಿರ್ಸೈಲ್ ಕಟ್ಟಿಕಾರ ಅನ್ನುವಂತ ಮಾವಿನ ಮರಿ ತೋಟ ರಾಜಾಪುರ, ಅದು ಸಿದ್ದಾರೂಢ ಸೈಲೇಜ್ ಅಂತೇಳಿ ಇಲ್ಲಿ ಸಿಗ್ತತಿ. ತಾವ ಯಾವಾಗ ಬೇಕಾದಾಗ ತಾವು ಬಂದ ಎಲ್ಲಾ ನನ್ನ ರೈತ ಬಂಧುಗಳು ತಾವೆಲ್ಲ ಇಲ್ಲಿ ಕಟ್ಟಿಕಾರ ತೋಟಕ್ಕೆ ಬಂದು ಒಯ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಎಲ್ಲ ರೈತ ಬಂಧುಗಳಿಗೆ ಶುಭೋದಯ. ಇವತ್ತು ನಾವು ಆ, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ರಾಜಾಪುರ ಅನ್ನುವಂಥ ಒಂದು ಗ್ರಾಮದಲ್ಲಿದ್ದೀವಿ. ಆ ಗ್ರಾಮದಲ್ಲಿರುವ ಮಾವಿನ ಮುರಿ ತೋಟ ಹತ್ತಿರ ಇರುವಂಥ ಶ್ರೀಶೈಲ್ ಅಣ್ಣಪ್ಪ ಕಟ್ಟಿಕಾರ್ ಅನ್ನುವಂಥ ಒಬ್ಬ ರೈತರ ಒಂದು ಸೈಲೇಜ್ ಫಾರ್ಮ್ ಹೌಸ್ಗೆ ನಾವು ಬಂದಿದ್ದೇವೆ. ಆ, ಈ ಫಾರ್ಮ್ ಹೌಸ್ ವಿಡಿಯೋ ಯಾಕೆ ಮಾಡ್ಬೇಕಂತಂದ್ರೆ, ಆ, ಕಳೆದ ಆ, ಸಾಕಷ್ಟು ಸೈಲೇಜ್ ಮಾಡುವಂಥವ್ರು ನಾವು ಕಾಣ್ತೀವಿ. ಆದರೆ ಇವರು ಕ್ವಾಂಟಿಟಿ ಮತ್ತು ಕ್ವಾಲಿಟಿಯನ್ನು ಹೆಂಗೆ ಮೇಂಟೈನ್ ಮಾಡ್ತಾರಪ್ಪ ಅಂತಂದ್ರೆ ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ತಾರೆ. ಸೊ ಹೀಗಾಗಿ ಅಗದಿ ಕಡಿಮೆ ಖರ್ಚಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಇರುವಂಥ ಸೈಲೇಜನ್ನು ಇಡೀ ರೈತರಿಗೆ, ಸುತ್ತಮುತ್ತಲಿನ ರೈತರಿಗೆ ಕೊಡ್ಬೇಕನ್ನೋ ಉದ್ದೇಶಕ್ಕಾಗಿ ಇಟ್ಕೊಂಡು ಸೈಲೇಜ್ ಮಾಡ್ತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಅಂದ್ರೆ ಆ, ಎಪ್ಪತ್ತರಿಂದ ಎಪ್ಪತ್ತೈದರಿಂದ ಎಂಬತ್ತು ದಿನ ಆಗುವಂಥ ಮೆಕ್ಕೆಜೋಳ, ಗೊಂಜಾಳನ ತೊಗೊಂಡೋಗಿ ಇವರೇ ನೇರವಾಗಿ ಅದನ್ನು ಚಾಪ್ ಮಾಡಿ ಅದಕ್ಕೆ ಬೇಕಾದಂಥ ಎಲ್ಲ ಮಿನರಲ್ ಮಿಕ್ಚರ್ ಆಗಿರ್ಬೋದು, ಆ, ಬೆಲ್ಲ, ಉಪ್ಪು, ಆ, ಹುಳಿ ಮಜ್ಜಿಗೆ ಎಲ್ಲವನ್ನ ಹಾಕಿ ಒಳ್ಳೆ ಕ್ವಾಲಿಟಿ ರೂಪದೊಳಗೆ ಸೈಲೇಜನ್ನು ಮಾಡ್ತಾ ಇದ್ದಾರೆ. ಸೊ ಇದರ ಒಂದು ಸದುಪಯೋಗವನ್ನು ಹತ್ತಿರ ಇರುವ ಎಲ್ಲ ರೈತರು ತಗೊಳ್ಬೇಕನ್ನುವಂಥದ್ದು. ಯಾಕಂತಂದ್ರೆ ಇವರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಒಳಗಡೆ ಇರುವಂಥ ರೈತರಿಗೆ ಏನಾದರೂ ಮೂರರಿಂದ ನಾಲ್ಕರಿಂದ ಐದು ಟನ್ ಏನಾದ್ರು ನೀವು ಆರ್ಡರ್ ಕೊಟ್ಟರೆ ಸೊ ಫ್ರೀ ಸರ್ವಿಸ್ ಕೊಡುವಂಥ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಇಲ್ಲ ನೀವು ಒಂದು ಟನ್ ಒಳಗೆ, ಎರಡು ಟನ್ ಒಳಗೆ ಬೇಕಂದ್ರೆ ನೀವು ಬಂದು ತೊಗೊಂಡು ಹೋಗಬೇಕು. ಒಂದು ವೇಳೆ ಮೂರು ಟನ್ಕಿನ್ನ ಜಾಸ್ತಿ ಕೊಟ್ಟದ್ದಾದ್ರೆ ಅಥವಾ ಬೇಡಿಕೆ ಇದ್ದರೆ ಸೊ ನಿಮಗೆ ನೇರವಾಗಿ ಅವರೇ ಬಂದು ತಲುಪಿಸುವಂಥ ಕೆಲಸ ಮಾಡ್ತಾರೆ. ಸೊ ಹೀಗಾಗಿ ಆ, ಕೆಳಗಡೆ ನಮ್ಮ ಬಯೋದಲ್ಲಿ ಅವರ ಲೊಕೇಶನ್ ಇರುತ್ತೆ, ಶ್ರೀಶೈಲ್ ಅಣ್ಣಪ್ಪ ಕಟ್ಟಿಕಾರ್ ಅಂತೇಳಿ ಅವ್ರ ಮೊಬೈಲ್ ನಂಬರ್ ಇರುತ್ತೆ. ಯಾರಿಗೆ ಬೇಕಾದಂಥ ಎಲ್ಲ ರೈತರು ಕೂಡ ಆ ಒಂದು ಕೆಳಗಡೆ ಇರುವಂಥ ಲೊಕೇಶನ್ ಆಗಿರ್ಬೋದು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಅವ್ರ ಪರಿಪೂರ್ಣ ವಿಳಾಸವನ್ನು ಹಾಕಿರ್ತೀನಿ. ಸೊ ಯಾರ ಬೇಕಾದವರು ಸೊ ಆ ಕೆಳಗಡೆ ಬಯೋದಾಗ ಹೋಗಿ ಅವರ ಮಾಹಿತಿಯನ್ನು ತಗೊಂಡು ಯಾರು ಸೈಲೇಜ್ ಬೇಕಲ್ಲ ಅವ್ರ ಹತ್ರ ಮ್ಯಾಕ್ಸಿಮಮ್ ಇಲ್ಲ ಅಂದರೂ ಪ್ರತಿದಿನ ನಾಲ್ಕರಿಂದ ಐದು ಟನ್ ಮಾಡುವಂಥ ಕೆಪಾಸಿಟಿ ಇದೆ. ಸೊ ಹೀಗಾಗಿ ಅವರಲ್ಲಿ ಈಗ ಆಲ್ರೆಡಿ ಒಂದು ಐದಾರರಿಂದ ಹತ್ತು ಟನ್ ಸ್ಟಾಕ್ ಇದೆ. ಸೊ ಬೇಕಾದಂಥ ರೈತರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಹೆಚ್ಚಿನ ಮಾಹಿತಿಗಾಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಆಮೇಲೆ ನೀವು ಕಲ್ಲೋಳಿಯಿಂದ ಒಂದರಿಂದ ಒಂದೂವರೆ ಕಿಲೋಮೀಟರ್ ಹೋದರೆ ಸೊ ಅವರೊಂದು ಸ್ಥಳ ಸಿಗುತ್ತೆ ನಿಮಗೆ. ಸೊ ಅಲ್ಲಿ ಹೋಗಿ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿರಿ. ಸೊ ಒಳ್ಳೆ ಕ್ವಾಲಿಟಿ ಇದೆ. ಸೊ ಇದನ್ನು ಯೂಸ್ ಮಾಡಿದ ಮೇಲೆ ನೀವೇ ಹೇಳ್ತೀರಿ. ಸೊ ಹೀಗಾಗಿ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯನ್ನು ಒಳ್ಳೆ ಹೈಜಿನಿಕ್ ಆಗಿ ಕೆಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನಮ್ಮೆಲ್ಲರ ರೈತರ ಪರವಾಗಿ ಕಾಡುವ ನಾನು ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಜೊತೆಗೆ ಈಗ ಈಗಾಗಲೇ ಮಾತಾಡಿದಂತೆ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಚುನಾಪ ಪೂಜಾರಿ ಅವರು ಕೂಡ ಇದ್ರ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ Mourya Pashuveda Academy ಕಡೆಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಸೊ ಯಾರ್ಯಾರಿಗೆ ಏನು ಅನುಕೂಲ ಬೇಕಲ್ಲ, ಸೊ ಈ ವಿಡಿಯೋ ಮುಖಾಂತರ ನೋಡ್ರಿ. ಆಮೇಲೆ ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ. ಕುರಿ ಮತ್ತು ಆಡುಗಳಿಗೆ ಮತ್ತು ದನಗಳಿಗೆ ಹಸಿ ಮೇವಿನಿಂದ ಇಡೀ ಹಸಿ ಮೇವಿನ ಕೊರತೆಯನ್ನು ಈ ಸೈಲೇಜಿಂದ ನಾವು ಕಾಣ್ಕೋಬೋದು. ಯಾಕಂತಂದ್ರೆ ರೈತರಲ್ಲಿ ಒಬ್ಬೊಬ್ರಿಗೆ ಮೇವು ಇರ್ತದ, ಒಬ್ಬೊಬ್ರಿಗೆ ಇರುವುದಿಲ್ಲ. ಒಬ್ರಿಗೆ ಹಸಿ ಮೇವು ಇರ್ತೈತಿ, ಒಬ್ರಿಗೆ ಒಣ ಮೇವು ಇರ್ತೈತಿ. ಈ ಸೈಲೇಜ್ ಅನ್ನೋದು ಒಂದು ಇತ್ತಂದ್ರೆ ಒಣ ಮೇವು ಜೋಳದ ಕಣಿಕೆ ಆಗಲಿ, ತೊಗರಿ ಹೊಟ್ಟಾಗಲಿ ಅಥವಾ ಬೇರೆ ಬೇರೆದು ಹಾಕೋದ್ರ ಜೊತೆ ಒಣ ಮೇವಿನ ಕೊರತೆಯನ್ನು ನೀಗಿಸ್ಬೋದು. ಹಂಗೆ ಹಸಿ ಮೇವಿನ ಕೊರತೆಯನ್ನು ಬೇರೆ ಯಾವುದೇ ಮೇವು ಇಲ್ಲದೆ ಇದ್ರೂ ಕೂಡ ಹಸಿ ಮೇವು ಸೈಲೇಜ್ ಒಂದಿದ್ರೆ ಹಸಿ ಹಸಿ ಮೇವಿನ ಕೊರತೆಯನ್ನು ನಾವು ಇಲ್ಲಿ ನೀಗಿಸ್ಬೋದು. ಯಾಕಂತಂದ್ರೆ ಎಲ್ಲ ರೈತರಿಗೂ ವರ್ಷ ಪೂರ್ತಿ ಈಗ ಕಬ್ಬಿನ್ಯಾಗ ಅಥವಾ ನಮ್ಮಲ್ಲಿ ಉತ್ತರ ಕರ್ನಾಟಕದ ಕಬ್ಬಿನ ಇದ್ರೊಳಗೆ ನಾಲ್ಕು ಕೋಟಿನ ಸಾಲಿನಾಗ ಮೂರು ತಿಂಗಳು ಬರುವಂತಂಗೆ ಗೊಂಜಾಳ ಹಾಕ್ತಾರೆ. ಈ ಗೊಂಜಾಳ ಹಾಕೋದ್ರಿಂದ ಅಥವಾ ರೈತರಾಗಲಿ ಯಾರೇ ಆಗಲಿ ಆ ಸೀತಿನಿಗೆ ಬಂದಾಗ ಅಂದ್ರೆ ಎಪ್ ಅರವತ್ತರಿಂದ ಎಪ್ಪತ್ತು ಎಪ್ಪತ್ತೈದು ದಿನಕ್ಕೆ ಬಂದಾಗ ಅದನ್ನು ದನಕರುಗಳಿಗೆ ಒಂದು ತಿಂಗಳು ಮಾತ್ರ ಹದಿನೈದರಿಂದ ಇಪ್ಪತ್ತು ದಿನ ಮಾತ್ರ ನಾವು ಕುರಿಗಳಿಗೆ ಹಾಕ್ಬೋದು. ಆದ್ರೆ ಈ ಸೈಲೇಜ್ ಅನ್ನುವಂಥದ್ದನ್ನು ನಾವು ಒಂದ್ಸಲ ಏನಾದ್ರು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ಪೂರ್ತಿ ಈಗ ಸೈಲೇಜ್ ಮಾಡ್ತೀವಿ. ಸೈಲೇಜ್ ಮಾಡಿದ್ಮೇಲೆ ಕಂಪಲ್ಸರಿ ನಲ್ವತ್ತೈದು ದಿನ ಇವ್ರು ಬಿಟ್ಟ ಬಿಡ್ತಾರೆ. ಈ ನಲ್ವತ್ತೈದು ದಿನ ಬಿಟ್ಟ ಮೇಲೆ ಆ ನಲ್ವತ್ತೈದು ದಿನದಿಂದ ನೀವು ಅವಾಗ ಓಪನ್ ಮಾಡಿದ್ರೆ ಅದನ್ನು ಮೂರು ತಿಂಗಳೊಳಗೆ ಖಾಲಿ ಮಾಡ್ಬೇಕು. ಇದು ಐವತ್ತು ಕೆ ಜಿ, ಐವತ್ತರಿಂದ ಐವತ್ತೈದು ಕೆ ಜಿ ಬ್ಯಾಗ್ ಇರೋದ್ರಿಂದ ಸೊ ಎರಡು ಮೂರು ದಿನನೂ ಹಾಕ್ಬೋದು. ಆದ್ರೆ ಎರಡು ಮೂರು ದಿನ ಹಾಕ್ಬೇಕಾದ್ರೆ ಹಾಕಿದ ತಕ್ಷಣ ಮತ್ತೆ ಕ್ಲೋಸ್ ಮಾಡ್ಬೇಕು. ಯಾವಾಗಿದ್ರು ಏರ್ ಪಾಸ್ ಆಗಬಾರ್ದು. ಸೊ ಏರ್ ಪಾಸ್ ಏನಾರು ಆತಪ್ಪ ಅಂತಂದ್ರೆ ಅದು ಫಂಗಸ್ ಬೆಳೆಯುವಂಥದ್ದು ಆಗುತ್ತೆ. ಅದು ಇರುವಂಥ ಸೈಲೇಜ ಬೂಸರ್ ಬಂದು ಅಥವಾ ಪೊಂಗಸ್ ಅಂತೀವಿ, ಪೊಂಗಸ್ ಬಂದು ಕೊಳ್ತು ಹೋಗುವಂಥ ಸಿಚುವೇಶನ್ ಇರ್ತದೆ. ಸೊ ಹೀಗಾಗಿ ರೈತರು ಆ ಸೈಲೇಜನ್ನು ಹಾಕಿದ ತಕ್ಷಣ ಕ್ಲೋಸ್ ಮಾಡಬೇಕು. ಇನ್ನು ಒನ್ ಟನ್ನಿನ ಬ್ಯಾಗ್ ಮಾಡಿದವರೆಲ್ಲ ಮೂರು ತಿಂಗಳೊಳಗೆ ಕ್ಲೋಸ್ ಮಾಡಬೇಕು. ಆಮೇಲೆ ಒಂದು ವೇಳೆ ನೀವು ಓಪನ್ ಮಾಡಲಿಲ್ಲಪ್ಪ ಅಂತಂದ್ರೆ ಇಲಿ ಕಡಿದಂಗೆ ಇಲಿಗಳ ಕಾಟ ಇರೋದು ಇಲ್ಲದೆ ಇರೋ ಜಾಗದಾಗ ನೀವು ಅದನ್ನು ಒಂದು ಕಡೆ ಶೇಖರಣೆ ಮಾಡಿ ಇಟ್ಟದ್ದಾದ್ರೆ ಒಂದು ವರ್ಷದ ಅವಧಿವರೆಗೂ ಕೂಡ ಈ ಇದು ಅಂದ್ರೆ ಕ್ವಾಲಿಟಿ ಬರುವಂಥದ್ದು. ಒಂದು ವರ್ಷ ಇಟ್ಟರು ಕೂಡ ಏನು ಕೆಡದೇ ಇರುವಂಥದ್ದು ಸೈಲೇಜ್ ಇದು. ಸೊ ಹೀಗಾಗಿ ವರ್ಷವಿಡೀ ಮೇವಿನ ಕರತ ಕೊರತೆಯನ್ನು ನೀಗಿಸುವಂಥದ್ದು. ಮತ್ತು ಮಲ್ಟಿ ವಿಟ್ಯಾಮಿನ್ ಹೆಂಗಂತಂದ್ರೆ ಎಲ್ಲ ಥರ ವಿಲ್ಟೆ ಮಲ್ಟಿ ವಿಟ್ಯಾಮಿನ್ ಇದ್ರೊಳಗೆ ಇರೋದ್ರಿಂದ ನಾವು ವರ್ಷ ಪೂರ್ತಿ ಪ್ರತಿದಿನಾನು ಕೂಡ ಒಳ್ಳೆಯ ಒಂದು ಮಲ್ಟಿ ಮಲ್ಟಿಪರ್ಪಸ್ ಇರುವಂಥ ಅಂದ್ರೆ ಆಹಾರವನ್ನು ಕೊಡುತ್ತೆ, ಕೊಟ್ಟಂಗೆ ಆಗತ್ತೆ. ಸೊ ಹೀಗಾಗಿ ಎಲ್ಲರೂ ಈ ಒಂದು ಆಹಾರ ಕೊಡೋದ್ರಿಂದ ಅಥವಾ ಈ ಸೈಲೇಜಿಂದ ನಾವು ಇಡೀ ಮೇವಿನ ಕೊರತೆಯನ್ನು ನೀಗಿಸ್ಕೋಬೋದು. ಒಂದು ವೇಳೆ ಈಗ ಬೇರೆ ಬೇರೆ ಕೆಲಸ ಮಾಡೋರಿಗೆ ಒಂದು ಸೈಲೇಜ್ ಒಮ್ಮೆ ಹಾಕೋದ್ರಿಂದ ಮ್ಯಾಕ್ಸಿಮಮ್ ಇಲ್ಲಂದ್ರೆ ಐದರಿಂದ ಆರು ತಾಸು ಕವರ್ ಆಗುತ್ತೆ ಟೈಮ್. ಒಂದು ವೇಳೆ ಇಲ್ಲ ಅಂದ್ರೆ ಹಸಿ ಮೇವ ಕೊಡ್ತೀವಿ, ಇಲ್ಲ ಅಂದ್ರೆ ಒಣ ಮೇವ ಕೊಡ್ತೀವಿ. ಸೊ ಸಮತೋಲನ ಆಹಾರ ನಮಗೇನಾದರೂ ಬೇಕಪ್ಪ ಅಂತಂದ್ರೆ ಕಂಪಲ್ಸರಿ ಈ ಒಂದು ಸೈಲೇಜ್ ಅವಶ್ಯಕವಾಗಿದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಇವರು ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯನ್ನು ಕಾಯ್ದುಕೊಂಡು ಕಾಯ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೇ ಥರ ಮುಂದುವರಿಲಿ. ಆಮೇಲೆ ಯಾರಿಗೇ ಏನಾದರೂ ಬೇಕಾತಂತಂದ್ರೆ ಈ ವಿಡಿಯೋದಾಗ ಮೊದಲೇ ಹೇಳ್ದಂಗೆ ಆ ನಮ್ಮ ಬಯೋದೊಳಗಡೆ ಅವರು Location ಆಗಿರ್ಬೋದು, ನಂಬರ್ ಆಗಿರ್ಬೋದು ಹಾಕಿರ್ತೀವಿ. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ನಾ ಸ್ಕ್ರೀನ್ ಮೇಲೂ ಕೂಡ ಅವ್ರ ನಂಬರನ್ನು ಇದನ್ನ ಮೆನ್ಷನ್ ಮಾಡುವಂಥ ಕೆಲಸ ಮಾಡ್ತೀನಿ. ಅಗದಿ ಕಡಿಮೆ ಖರ್ಚಲ್ಲಿ ಕೊಡ್ತಾರೆ. ಸೊ ಹೀಗಾಗಿ ಒಳ್ಳೆ ಕ್ವಾಲಿಟಿನೂ ಐತಿ. ನಾನು ಆಲ್ರೆಡಿ ಇದು ಒಂದು ಸಲ ಅಲ್ಲ, ನಾನೀಗ ಒಂದು ತಿಂಗಳಾಯ್ತು ಅವ್ರು ಸ್ಟಾರ್ಟ್ ಮಾಡಿ. ಸೊ ಒಂದು ತಿಂಗಳ ಹಿಂದೆನೂ ನಾನು ಒಂದು ಸಲ ಬಂದು ನೋಡಿ ಹೋಗಿದ್ದೆ. ಸೊ ಹೀಗಾಗಿ ಒಳ್ಳೆ ಕ್ವಾಲಿಟಿ ಮಾಡ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಒಂದು ಸಲ ಹೋದ ಯಾರು ಬೇಕನ್ನೋರು ಮೊದಲು ಟನ್ನ ಎರಡು ಟನ್ ಅನ್ನೋಕ್ಕಿಂತ ಮೊದಲು ನೀವು ಹೋಗಿ ನೀವು ಕ್ವಾಲಿಟಿ ನೋಡಿರಿ. ಆ ಕ್ವಾಲಿಟಿ ನಿಮ್ಗೆ ಸರಿ ಅನ್ನಿಸಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಮುಂದೆ ಟನ್ನ ಎರಡು ಟನ್ ಗಂಟ್ಲೆ ಆಲ್ರೆಡಿ ನೀವು ಆರ್ಡ್ರ್ ಮಾಡ್ತೀರಿ. ಸೊ ಕ್ವಾಲಿಟಿ ಕೊಡೋದ್ರ ಜೊತೆಗೆ ರೇಟ್ ಕೂಡ ಅಷ್ಟೇ ಕಡಿಮೆ ಇಟ್ಟಾರೆ. ನೀವು ಮೂರು ಟನ್ ಮೇಲ್ಗಡೆ ಏನಾರು ನೀವು ಬೇಡಿಕೆ ಇಟ್ಟರೆ ಸೊ ಸರ್ವಿಸ್ ಕೂಡ ಕೊಡುವಂಥ ಕೆಲಸ ತಾವು ಇವ್ರು ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ರೈತರಿಗೂ ಈ ಒಂದು ಉಪಯೋಗನ ಪಡ್ಕೊಡ್ರಿ. ಇಲ್ಲಿನ ಒಬ್ಬೊಬ್ರು ನಾನು ಎಷ್ಟೋ ಜನ ಕೇಳ್ತಿರ್ತಾರೆ, ನಂದು ನಾನು ಇಲ್ಲಿವರೆಗೂ ನನ್ನ ಸ್ವಂತಕ್ಕೆ ಸೈಲೇಜ್ ಮಾಡ್ಕೊಡ್ತಿದ್ನ ಹೊರತಾಗಿ ಹೊರಗಡೆ ಸೇಲ್ ಮಾಡುವಂಥದ್ದು ಯಾವಾಗೂ ಮಾಡಿಲ್ಲ. ಸೊ ನನಗೆ ಇಲ್ಲಿವರೆಗೂ ಸಾವಿರಾರು ಜನ ಕೇಳ್ತಿರ್ತಾರೆ ನನಗೆ, ನೀವು ಸೈಲೇಜ್ ಎಲ್ಲಿ ಕೊಡ್ತೀರಿ, ಯಾವ ಥರ ಕೊಡ್ತೀರಿ ಮತ್ತು ಹೆಂಗೆ ಕೊಡಿಸ್ತೀರಿ ಅಂತೇಳಿ. ನಾನು ಈಗ ಬೇರೆ ಬೇರೆ ನನ್ನ ಆತ್ಮೀಯ ಫ್ರೆಂಡ್ಸ್ಗೆಲ್ಲ ಹೇಳಿ ಅವ್ರ ಕಡೆಗೆ ಸಿಗ್ತಿತ್ತು ಹೇಳ್ತಿದ್ದೆ, ಅವ್ರು ರೆಫರ್ ಕೊಡ್ತಿದ್ದೆ. ಈಗ ನಮ್ಮ ಹತ್ತಿರದಲ್ಲೇ ಇರುವಂಥದ್ದು ಈ ರಾಜಾಪುರ ಮಾವಿನ ಮುರಿ ತೋಟದಲ್ಲಿ ಇರುವಂಥ ಈ ಸಿದ್ಧಾರೂಢ ಸೈಲೇಜ್ ಏನು ಇದಿದೆಯೋ, ಹೀಗಾಗಿ ಫಾರ್ಮ್ ಇದೆಯೋ, ಸೊ ಇದಕ್ಕೆ ಪ್ರತಿಯೊಬ್ಬರಿಗೆ ಇನ್ನು ಇದನ್ನ ಇದನ್ನ ರೆಫರ್ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಯಾಕಂತಂದ್ರೆ ಇವ್ರು ಕ್ವಾಲಿಟಿ ಕೊಡ್ತಾ ಇದ್ದಾರೆ, ಈ ಕ್ವಾಲಿಟಿ ಹಿಂಗೆ ಮೇಂಟೈನ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗೂ ಐತಿ. ಸೊ ಹೀಗಾಗಿ ಎಲ್ಲ ರೈತರು ಇದ್ರ ಉಪಯೋಗ ತಗೋರಿ ಅಂಥೇಳಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ನಾ ಎಲ್ಲರ ಫೋನು ಎತ್ತಕ್ಕಾಗೋಲ್ಲ, ದಯವಿಟ್ಟು ಮತ್ತೊಬ್ಬ ಎಲ್ಲ ನನ್ನ ವೀಕ್ಷಕರಲ್ಲಿ ನಾನು ಒಂದು ವಿನಂತಿ ಏನಪ್ಪ ಅಂತಂದ್ರೆ, ಡೈಲಿ ಫೋನ್ ಜಾಸ್ತಿ ಬರೋದ್ರಿಂದ ಯಾಕೋ ಮೈಂಡ್ ಸರಿ ಉಳಿಯೋದಿಲ್ಲ. ಯಾಕಂತಂದ್ರೆ ದಿನಕ್ಕೊಂದು ಮುನ್ನೂರು ನಾಲ್ಕುನೂರು ಫೋನ್ ಬಂತಂದ್ರೆ ಯಾರ್ದು ಎತ್ತಕ್ಕಾಗೋದಿಲ್ಲ. ಸೊ ಅದಕ್ಕೆ ನೇರವಾಗಿ ಯಾರ ಜೊತೆನೂ ಮಾತಾಡಲೇ ಇಲ್ಲಪ್ಪ ಅಂತಂದ್ರೆ ಅಥವಾ ಫೋನ್ ಎತ್ತಲಿಲ್ಲ ಅಂತಂದ್ರೆ ಬೇಜಾರಾಗಬೇಡ್ರಿ. ನನಗೆ ನಿಮ್ಮ ವಾಯ್ಸ್ ಅಥವಾ ವಾಟ್ಸಪ್ ವಾಯ್ಸ್ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ ಏನಾದರೂ ನೀವು ಮರೆ ಮೆಸೇಜ್ ಹಾಕಿದರೆ ಸೊ ಅದಕ್ಕೆ ಸ್ಪಂದಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದನೆಯನ್ನು ಹೇಳಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.